Party of India ಇದರ 16ನೇ ಸಂಸ್ಥಾಪನಾ ದಿನದ ಅಂಗವಾಗಿ ಧ್ವಜಾರೋಹಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದರ ಸಲುವಾಗಿ ಬಂದಿರತಕ್ಕಂತಹ ಎಲ್ಲರಿಗೂ ಶುಭ ಮುಂಜಾನೆಯ ಶುಭ ಕಾಮನೆಗಳು. ಈ ಕಾರ್ಯಕ್ರಮಕ್ಕೆ SDPIಯ ಮೂಡುಶೆಡ್ಡೆ ಗ್ರಾಮ ಸಮಿತಿಯ ಅಧ್ಯಕ್ಷರಾದಂತಹ ಇಕ್ಬಾಲ್ AP ಇವರನ್ನು ನಾನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಹಾಗೆಯೇ ಮೂಡುಶೆಡ್ಡೆ ಗ್ರಾಮ ಸಮಿತಿ ಉಪಾಧ್ಯಕ್ಷರಾದಂತಹ ಅಬ್ದುಲ್ ಹಮೀದ್ ಇವರನ್ನು ನಾನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಹಾಗೆಯೇ ವುಮೆನ್ ಇಂಡಿಯಾ ಮೂವ್ಮೆಂಟ್ ಜಿಲ್ಲಾ ಕಾರ್ಯದರ್ಶಿಯಾದಂತಹ ನಿಶಾ ಮೂಡುಶೆಡ್ಡೆ ಇವರನ್ನು ನಾನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಹಾಗೆ ವಾಮಂಜೂರ್ ವಾರ್ಡ್ ಅಧ್ಯಕ್ಷರಾದಂತಹ ಆಕಿಫ್ ರಾಜಿ ವಾಮಂಜೂರ್ ಇವರನ್ನು ನಾನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಹಾಗೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಸಾಜುದ್ದೀನ್ ಇವರನ್ನು ನಾನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಹಾಗೆಯೇ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರ ಇದರ ಕಾರ್ಯದರ್ಶಿಯಾದಂತಹ ಅಜರ್ ಉಲಾಯ್ಬುಟ್ಟು ಇವರನ್ನು ನಾನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಹಾಗೆ ಅಡ್ಯಾರ್ ಬ್ಲಾಕ್ ಕಾರ್ಯದರ್ಶಿಯಾದಂತಹ ಫೈಜಲ್ ಮಲ್ಲೂರ್ ಇವರನ್ನು ನಾನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಹಾಗೆಯೇ ನಮ್ಮ ಎದುರುಪದವು ಜಮಾತಿನ ಅಧ್ಯಕ್ಷರಾದಂತಹ ಮಯ್ಯದ್ದಿಯವರನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ನಮ್ಮ ಊರಿನ ಹಿರಿಯ ವ್ಯಕ್ತಿಯಾದಂತಹ ಹಾಜಿ ಮೊಹಮ್ಮದ್ ಹನೀಫ್ ಮೌಲವಿ ಇವರನ್ನು ನಾನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಹಾಗೆಯೇ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ನಾಯಕರಿಗೆ, ಹಾಗೆ SDPIಯ ಎಲ್ಲ ಕಾರ್ಯಕರ್ತರಿಗೂ, ಊರಿನ ಸಮಸ್ತ SDPI ಬೆಂಬಲಿಗರಿಗೂ ಸ್ವಾಗತವನ್ನು ಕೋರುತ್ತಾ, ಮುಂದಿನ ಕಾರ್ಯಕ್ರಮಕ್ಕಾಗಿ, ಧ್ವಜಾರೋಹಣ ಕಾರ್ಯಕ್ರಮಕ್ಕಾಗಿ ನಮ್ಮ ಮೂಡುಶೆಡ್ಡೆ ಗ್ರಾಮ ಸಮಿತಿ ಅಧ್ಯಕ್ಷರಾದಂತಹ ಇಕ್ಬಾಲ್ AP ಅವರನ್ನು ನಾನು ಆಹ್ವಾನಿಸುತ್ತಿದ್ದೇನೆ.
Attention! Salute! Order!
ಜಿಂದಾಬಾದ್ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್.
SDPI ಜಿಂದಾಬಾದ್.
SDPI ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
SDPI ಜಿಂದಾಬಾದ್.
SDPI ಜಿಂದಾಬಾದ್.
जोर से बोलो, प्यार से बोलो.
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 SDPI ಜಿಂದಾಬಾದ್.
SDPI ಜಿಂದಾಬಾದ್.
SDPI ಜಿಂದಾಬಾದ್.
SDPI ಜಿಂದಾಬಾದ್.
SDPI ಜನ್ಮದಿನ.
SDPI ಜನ್ಮದಿನ.
ಐಕ್ಯತೆ ಸಾರುವ ದಿನವಿಂದು.
ಐಕ್ಯತೆ ಸಾರುವ ದಿನವಿಂದು.
ಶೋಷಿತ ವರ್ಗದ ಶುಭ ದಿನವಿಂದು.
ಶೋಷಿತ ವರ್ಗದ ಶುಭ ದಿನವಿಂದು.
ಗಟ್ಟಿ ಧ್ವನಿಯಲ್ಲಿ ಹೇಳುವೆವು.
ಗಟ್ಟಿ ಧ್ವನಿಯಲ್ಲಿ ಹೇಳುವೆವು.
SDPI ಜಿಂದಾಬಾದ್.
SDPI ಜಿಂದಾಬಾದ್.
SDPI ಜಿಂದಾಬಾದ್.
SDPI ಜಿಂದಾಬಾದ್.
ಜನಪರ ನಡೆಯ 15 ವರ್ಷ.
ಜನಪರ ನಡೆಯ 15 ವರ್ಷ.
ಕಲ್ಲು ಮುಳ್ಳಿನ ಹಾದಿಯಲ್ಲಿ.
ಕಲ್ಲು ಮುಳ್ಳಿನ ಹಾದಿಯಲ್ಲಿ.
ಏಳು ಬೀಳಿನ ನಡೆಯಲ್ಲಿ.
ಏಳು ಬೀಳಿನ ನಡೆಯಲ್ಲಿ.
ಏಳು ಬೀಳಿನ ನಡೆಗೆಯಲ್ಲಿ.
ಏಳು ಬೀಳಿನ ನಡೆಗೆಯಲ್ಲಿ.
ಜಿಂದಾಬಾದ್ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
SDPI ಜಿಂದಾಬಾದ್.
SDPI ಜಿಂದಾಬಾದ್.
जोर से बोलो, प्यार से बोलो.
जोर से बोलो, प्यार से बोलो.
SDPI ಜಿಂದಾಬಾದ್.
SDPI ಜಿಂದಾಬಾದ್.
ಇಲ್ಲ, ನಾವು ಸೋಲಲ್ಲ.
ಇಲ್ಲ, ನಾವು ಸೋಲಲ್ಲ.
ಅಂತಿಮ ವಿಜಯ ನಮಗೆಲ್ಲ.
ಅಂತಿಮ ವಿಜಯ ನಮಗೆಲ್ಲ.
ಜಿಂದಾಬಾದ್ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
SDPI ಜಿಂದಾಬಾದ್.
SDPI ಜಿಂದಾಬಾದ್.
ಧನ್ಯವಾದಗಳು. ಹಾಗೆಯೇ ಈ ಒಂದು ಕಾರ್ಯಕ್ರಮದ ಮುಂದಿನ ಭಾಷಣಕ್ಕಾಗಿ ನಮ್ಮ ಮೂಡುಶೆಡ್ಡೆ ವಲಯ ಅಧ್ಯಕ್ಷರಾದಂತಹ AP Iqbal ಅವರನ್ನು ನಾನು ಮುಂದಿನ ಭಾಷಣಕ್ಕಾಗಿ ಆಕಿಬ್ ರಾಜಿ ಇವರನ್ನು ನಾನು ಆಹ್ವಾನಿಸುತ್ತಿದ್ದೇನೆ.
Social Democratic Party of India SDPI Moodushetty ಗ್ರಾಮ ಸಮಿತಿ ಹಮ್ಮಿಕೊಂಡಂತಹ ಈ ಒಂದು 16ನೇ ಫಾರ್ಮೇಷನ್ ಡೇಗೆ ಬಂದಿರತಕ್ಕಂತಹ ಎಲ್ಲರಿಗೂ, ಎಲ್ಲ ಕಾರ್ಯಕರ್ತರಿಗೂ, SDPI ಬೆಂಬಲಿಗರಿಗೂ ಸ್ವಾಗತವನ್ನ ಕೋರಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. Social Democratic Party of India ಅಂತ ಹೇಳಿದರೆ ಭಾರತದ ರಾಜಕೀಯ ಪಕ್ಷ ಎನ್ನುವುದಕ್ಕಿಂತ ಹೆಚ್ಚಾಗಿ ಇದೊಂದು ಚಳುವಳಿ ಪಕ್ಷವಾಗಿದೆ. ಸದಾಕಾಲ ಶೋಷಿತರ, ಮುಸಲ್ಮಾನರ, ಹಿಂದುಳಿದ ವರ್ಗದವರ ಪರವಾಗಿ ನಿಂತ ಭ್ರಷ್ಟಾರಹಿತ ಪಕ್ಷವಾಗಿ ಒಂದು ಪಕ್ಷ ಇದೆ ಅಂತ ಹೇಳಿದ್ರೆ ಅದು ಖಂಡಿತವಾಗಿಯೂ Social Democratic Party of India. ಇವತ್ತು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಉದ್ಭವದ ಬಗ್ಗೆ ಹೇಳುವುದಾದರೆ, ಭಾರತ ದೇಶದಲ್ಲಿ ಅದೆಷ್ಟೋ ರಾಜಕೀಯ ಪಕ್ಷಗಳು ಬಂದಿದೆ. ಈ ರಾಜಕೀಯ ಪಕ್ಷಗಳು ಬಂದಂತಹ ಸಂದರ್ಭದಲ್ಲಿ ಅಲ್ಲಿ ಅನೇಕ ರೀತಿಯ ದೌರ್ಜನ್ಯಗಳು ಜನಸಾಮಾನ್ಯರ ಮೇಲೆ ಮಾಡಲಾಗುತ್ತದೆ. ಅದೇ ರೀತಿ ಭಾರತ ವಿವಿಧತೆಯಲ್ಲಿ ಏಕತೆಯನ್ನು ಸಾರಿದಂತಹ ಭಾರತ ದೇಶವನ್ನು, ಭಾರತದ ಸಂವಿಧಾನಬದ್ಧವಾಗಿ ನಡ್ಕೊಳ್ಬೇಕಾದಂತಹ ಈ ಒಂದು ರಾಜಕೀಯ ಪಕ್ಷಗಳು ಆ ರಾಜಕೀಯ ಪಕ್ಷದ ಕೆಲಸ ಕಾರ್ಯಗಳನ್ನ ಮಾಡದೇ ಇದ್ದಂತಹ ಸಂದರ್ಭದಲ್ಲಿ ಜನಗಳು ಬೇಸತ್ತು, ಮನನೊಂದು, ಮಾನಸಿಕವಾಗಿ ಕುಗ್ಗಿ ಈ ದೇಶಕ್ಕೆ ಒಂದು ಪರ್ಯಾಯ ಪಕ್ಷ ಬೇಕು ಅಂತ ಹೇಳಿ ನಿರ್ಣಯಿಸಿ ಅಲ್ಲಿ ಉದ್ಭವವಾದಂತಹ ಪಕ್ಷವಾಗಿದೆ Social Democratic Party of India. Social Democratic Party of India ಹೇಳುವಂತಹ ಈ ಒಂದು ಪಕ್ಷ ಹಸಿವು ಮುಕ್ತ, ಭಯಮುಕ್ತ, ಸ್ವಾತಂತ್ರ್ಯ ಎಂಬುವಂತಹ ಈ ಎರಡು ಸ್ಲೋಗನ್ ಅನ್ನು ಇಟ್ಟುಕೊಂಡು ಭಾರತ ದೇಶದ ಪ್ರಜೆಗಳಿಗೆ ಅವರ ಹಿತಾಸಕ್ತಿಯನ್ನು ಮರಳಿಸಿ ಅಲ್ಲಿ ಪ್ರತಿಯೊಂದು ಪ್ರಜೆಗಳಿಗೂ ಅವರ ಮೂಲಭೂತ ಸೌಕರ್ಯವನ್ನ ನೀಡುವಲ್ಲಿ Social Democratic Party of India ಇವತ್ತು ಚಳುವಳಿಯ ಪಕ್ಷವಾಗಿ, ಹಿಂದುಳಿದವರ ಧ್ವನಿಯಾಗಿ, ಬಡವರ ಪರವಾಗಿ, ಶೋಷಿತ ವರ್ಗದ ಪರವಾಗಿ ನಿಂತಹ ಏಕೈಕ ಪಕ್ಷ Social Democratic Party of India. ಈ Social Democratic Party of India ಈ ದೇಶದಲ್ಲಿ 16ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಈ ಒಂದು ಸುದೀರ್ಘ ಸಂದರ್ಭದಲ್ಲಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ನಮ್ಮ ಹಿಂದಿನ ನಾಯಕರು ಈ ಒಂದು ಪಾರ್ಟಿ ಈ ಹಂತಕ್ಕೆ ಬೆಳೆಯಬೇಕಾದ್ರೆ ಅವರು ಅನೇಕ ತ್ಯಾಗವನ್ನ, ಬಲಿದಾನವನ್ನ ಮಾಡಿರ್ತಾರೆ. ಅವರ ತ್ಯಾಗ ಬಲಿದಾನವು ಖಂಡಿತವಾಗಿಯೂ ವ್ಯರ್ಥವಾಗಲಿಕ್ಕೆ ಬಿಡುವುದಿಲ್ಲ. ಈ ದೇಶದ ಈ ಸಂಸ್ಕೃತಿ, ಈ ಸಮಾನತೆ, ಈ ಸಂವಿಧಾನವನ್ನು ಉಳಿಸುವಲ್ಲಿ Social Democratic Party of India ಎಂದೂ ಕೂಡ ಜನಸಾಮಾನ್ಯರ ಪರವಾಗಿ ನಿಂತದೆ ಎಂಬುವಂತಹ ಹೇಳಿಕೆಯನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಅದೇ ರೀತಿ SDPIಯ ಮೇಲೆ ಆಗುವಂತಹ ಈ ಕೆಲವು ದೌರ್ಜನ್ಯಗಳು ನಮ್ಮನ್ನ ಹಲವು ರೀತಿ ದೌರ್ಜನ್ಯಕ್ಕೆ ಒಳಪಡಿಸ್ತಾ ಇದ್ದಾರೆ. ನ್ಯಾಯದ ಪರವಾಗಿ ಧ್ವನಿ ಎತ್ತಿದಂತಹ ನಾಯಕರನ್ನ, ಅನ್ಯಾಯದ ಪರವಾಗಿ, ಅನ್ಯಾಯದ ವಿರುದ್ಧವಾಗಿ ಧ್ವನಿ ಎತ್ತಿದ ನಾಯಕರನ್ನ ಇವತ್ತು ಬಂಧಿಸಲಾಗಿದೆ. ಖಂಡಿತವಾಗಿಯೂ ಭಾರತ ದೇಶದಲ್ಲಿ ಸಂವಿಧಾನಬದ್ಧವಾಗಿ ಪ್ರಜಾಪ್ರಭುತ್ವ ನೆಲೆಯಲ್ಲಿ ಇರ್ತಕ್ಕಂತಹ ಭ್ರಷ್ಟಾಚಾರ ರಹಿತವಾದಂತಹ ಪಕ್ಷ ಏನಾದರೂ ಇದೆ ಅಂತ ಹೇಳಿದ್ರೆ ಅದು ಖಂಡಿತವಾಗಿಯೂ Social Democratic Party of India ಮಾತ್ರ ಎಂಬುವಂತ ಹೇಳಿಕೆಯನ್ನ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ಹಲವು ಕಡೆಗಳಲ್ಲಿ ಜನಸಾಮಾನ್ಯರಿಗೆ ಇರುವಂತಹ ಒಂದೇ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, Social Democratic Party of India ಮುಸಲ್ಮಾನರ, ದಲಿತರ, ಶೋಷಿತರ ಪರವಾಗಿ ನಿಂತು ಒಂದು ವೋಟ್ ಬ್ಯಾಂಕ್ ಅನ್ನ ಪಡೆದು ಅವರಿಗೆ ಇಲ್ಲಿ ಅಧಿಕಾರ ತೆಗಿಲಿಕ್ಕೆ ಸಾಧ್ಯವಿಲ್ಲ ಎಂಬುವಂತಹ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ನಾವು ಕೇಳ್ತಾ ಇದ್ದೇವೆ. ಭಾರತ ದೇಶದಲ್ಲಿ ಇರ್ತಕ್ಕಂತಹ Social Democratic Party of India ದೇಶದ ಐಕ್ಯತೆಗೆ ದುಡಿಯುವಂತಹ ಪರ್ಯಾಯ ಪಕ್ಷವಾಗಿದೆ. ಈ ಸಂದರ್ಭದಲ್ಲಿ ಮೊನ್ನೆ ನಾವು ಲೋಕಸಭಾ ಚುನಾವಣೆಯ ರಿಸಲ್ಟ್ ಅನ್ನ ನಾವು ನೋಡಿದ್ದೇವೆ. ಎಲ್ಲರಿಗೂ ಗೊತ್ತಿದೆ, ಕೇವಲ 14, 12 ಸೀಟನ್ನು ಪಡೆದಂತಹ ನಿತೀಶ್ ಕುಮಾರ್ ಹಾಗೂ ಚಂದ್ರಬಾಬು ನಾಯ್ಡು ಅವರು ದೇಶದ ಚುಕ್ಕಾಣಿಯನ್ನು ಹಿಡಿಯುವ ಮಟ್ಟಕ್ಕೆ ಹೋಗುವುದಾದರೆ ಕೇವಲ 14, 12 ಸೀಟನ್ನು ಪಡೆದು ದೇಶದ ಪ್ರಧಾನಮಂತ್ರಿಗೆ ಆಹ್ವಾನಿಸುವುದಾದರೆ Social Democratic Party of India ಮುಸಲ್ಮಾನರು, ದಲಿತರು ಈ ತರ ಇರ್ತಕ್ಕಂಥ 30 ಜಾಗದಲ್ಲಿ ಒಂದು ವೇಳೆ ನಿಂತ್ರೆ ಮುಂದೆ ಬರುವಂತಹ ದಿನಗಳಲ್ಲಿ MP ಅಲ್ಲ, MLA ಅಲ್ಲ, ದೇಶದ ಪ್ರಧಾನಿ ಆಗ್ಲಿಕ್ಕೂ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಸಾಧ್ಯವಿದೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಸಹೋದರರೇ. Social Democratic Party of India ಎನ್ನುವಂಥದ್ದು ಕೇವಲ ಒಂದು ರಾಜಕೀಯ ಪಕ್ಷವಲ್ಲ, ಖಂಡಿತವಾಗಿಯೂ ಇದೊಂದು ಚಳವಳಿಯ ಭಾಗವಾಗಿದೆ. ಯಾವುದೇ ರೀತಿ ಅನ್ಯಾಯವಾದಂತಹ ಸಂದರ್ಭದಲ್ಲಿ, ಯಾವುದೇ ರೀತಿ ಶೋಷಣೆಗೆ ಒಳಗಾದಂತಹ ಸಂದರ್ಭದಲ್ಲಿ ಅಲ್ಲಿ ಮೊತ್ತ ಮೊದಲು ಅವರ ಧ್ವನಿಯಾಗಿ ನಿಲ್ಲುವಂತಹ ಏಕೈಕ ಪಕ್ಷ ಇದೆ ಅಂತ ಹೇಳಿದ್ರೆ ಅದು ಖಂಡಿತವಾಗಿಯೂ Social Democratic Party of India. ಮುಂದಿನ ದಿನಗಳಲ್ಲಿ ನಾವು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದೇ ಹಿಡಿತೇವೆ. ಖಂಡಿತವಾಗಿಯೂ ದೇಶದ ಪ್ರತಿಯೊಬ್ಬ ಜನರಿಗೂ ಅವರ ಮೂಲಭೂತ ಸೌಕರ್ಯವನ್ನ ಒದಗಿಸುವುದರಲ್ಲಿ Social Democratic Party of India ಖಂಡಿತ ನೆರವಾಗಲಿಕ್ಕಿದೆ ಎಂಬುವಂತ ಮಾತನ್ನೇ ಹೇಳುತ್ತಾ, ಜೈ ಇಂಡಿಯಾ, ಜೈ SDPI. ಅವಕಾಶಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು ಆಕಿಬ್ ರಾಜಿ ಅವರಿಗೆ. ಹಾಗೆ ಮುಂದಿನ ಭಾಷಣಕ್ಕಾಗಿ ನಿಶಾ ಅವರನ್ನು ನಾನು ಪೋಡಿಯಂಗೆ ಆಹ್ವಾನಿಸುತ್ತಿದ್ದೇನೆ.
ಇವತ್ತು ಸ್ವಾಭಿಮಾನದ ಪರ್ಯಾಯ ರಾಜಕೀಯ ಪಕ್ಷಕ್ಕೆ 15 ವರ್ಷ ಮುಗಿದು 16ನೇ ವರ್ಷದ ಸಂಸ್ಥಾಪನಾ ದಿನದ ಆಚರಣೆಯಲ್ಲಿ ಇವತ್ತು ನಾವು ಇಲ್ಲಿ ಒಟ್ಟು ಸೇರಿದ್ದೇವೆ. SDPI ಪಕ್ಷದಲ್ಲಿ ಪುರುಷರ ಜೊತೆ ಹಲವಾರು ಮಹಿಳೆಯರು ಕೂಡ ಸೇರ್ಪಡೆಗೊಂಡಿದ್ದಾರೆ. ಇಲ್ಲಿ ನೀವು ಪ್ರಶ್ನಿಸಬಹುದು, ಇದರಿಂದ ನಿಮಗೆ ಸಿಗುವಂತಾದರೂ ಏನು? ಖಂಡಿತವಾಗಿಯೂ ನಮಗೆ ಇದರಲ್ಲಿ ಏನೂ ಸಿಗುವಂಥದ್ದಿಲ್ಲ, ಆದರೆ ಸಮಾಜಕ್ಕೆ ಕೊಡುವಂಥದ್ದು ಅಪಾರವಿದೆ. ಇಲ್ಲಿ ನೀವು ಕೇಳಬಹುದು, ಸಮಾಜಕ್ಕೆ ನೀವು ಕೊಟ್ಟಿರುವುದಾದರೂ ಏನು? ಫ್ಯಾಸಿಸ್ಟರ ಹಾಗೂ ಸಂಘ ಪರಿವಾರದ ದುರಹಂಕಾರವನ್ನು ಸದೆಬಡಿಯುವುದರಲ್ಲಿ ಎತ್ತಿದ ಪಕ್ಷ ಅಂದರೆ, ಏಕೈಕ ಪಕ್ಷ ಅಂದರೆ ಅದು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾನೇ ಅಂತ ಹೇಳ್ಬೋದು. ಇಲ್ಲಿ ನಾವು ಚುನಾವಣೆಯಲ್ಲಿ ಗೆಲ್ಲಲು ಅಥವಾ ಹಣದ ವ್ಯಾಮೋಹಕ್ಕೆ ಅಥವಾ ಅಧಿಕಾರದ ಪಟ್ಟದ ದುರಾಸೆಗೆ ಅಥವಾ ಸ್ವಾರ್ಥಕ್ಕಾಗಿ ಕಟ್ಟಿದ ಪಕ್ಷ ಖಂಡಿತವಾಗಿಯೂ ಅಲ್ಲ. Social Democratic Party of India ಹಸಿವು ಮುಕ್ತ, ಭಯ ಮುಕ್ತ ಸಿದ್ಧಾಂತದೊಂದಿಗೆ ಇಲ್ಲಿ ಜಾತಿ, ಧರ್ಮ, ಭೇದ, ಪಂಗಡ ನೋಡದೆ ಪ್ರತಿಯೊಬ್ಬ ದಮನಿತರ, ನಿರ್ಗತಿಕರ, ಶೋಷಿತರ, ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯವನ್ನು ಹೋರಾಟದ ಮೂಲಕ ನ್ಯಾಯವನ್ನು ಕೊಡಿಸಲು ಮುಂದಾದ ಏಕೈಕ ಪಕ್ಷ ಅಂದರೆ ಅದು Social Democratic Party of India ಮಾತ್ರವೇ. ಇಲ್ಲಿ ನಾವು ನಮ್ಮ ಸುತ್ತಲೂ ಹಲವಾರು ಪಕ್ಷಗಳನ್ನು ಕಂಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಬಿಜೆಪಿ ಪಕ್ಷವು ನಿರಂತರವಾಗಿ ಇಲ್ಲಿ ದಲಿತರನ್ನು, ಅಲ್ಪಸಂಖ್ಯಾತರನ್ನು ಹಾಗೂ ಮುಸ್ಲಿಮರನ್ನು ಶೋಷಣೆ ಮಾಡುತ್ತಲೇ ಬಂದಿದ್ದಾರೆ. ಇದಕ್ಕೆ ಬಹಳಷ್ಟು ಉದಾಹರಣೆಗಳಿವೆ. ಇದರಲ್ಲಿ ಬೇಸತ್ತು ಜನರು ಮುಂದೆ ಒಂದು ರಾಜಕೀಯ ಪಕ್ಷವನ್ನು ತರಲು ಇಲ್ಲಿ ಕಾಂಗ್ರೆಸ್ ಅನ್ನು MLA ಸಂದರ್ಭದ MLA ಚುನಾವಣೆಯಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತರ್ತಾರೆ. ಆದರೆ ಇಲ್ಲಿ ಜನರು ನಿಟ್ಟುಸಿರು ಬಿಟ್ಟು ಕಾಯುತ್ತಾ ಇರುವ ಸಂದರ್ಭದಲ್ಲಿ ನಮ್ಮ ಒಂದು ಸಮುದಾಯಕ್ಕೆ ಏನಾದರೂ ಪರಿಹಾರ ಸಿಗ್ಬೋದು, ನ್ಯಾಯವನ್ನು ಕೊಡ್ಬೋದು ಎಂದು ನಿರೀಕ್ಷೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಜನರಿಗೆ ಸಿಕ್ಕಿದಂಥದ್ದು ನೋವು ಮತ್ತು ನಿರಾಸೆ ಮಾತ್ರವೇ. ಇಲ್ಲಿ ಸಮಾಜದಲ್ಲಿ ಆಗುವಂತಹ ಅಹಿತಕರ ಘಟನೆಗಳು, ಉದಾಹರಣೆಗೆ ಅಮಾಯಕರ ಕೊಲೆ ಆಗಿರ್ಬೋದು, ಮಹಿಳೆಯರ ಮೇಲೆ ಅತ್ಯಾಚಾರವಾದ ಸಂದರ್ಭದಲ್ಲಿ ಆಗಿರ್ಬೋದು, ಮಕ್ಕಳ ಮೇಲೆ ದೌರ್ಜನ್ಯ ಆದಾಗ ಆಗಿರ್ಬೋದು, ಪ್ರತಿಯೊಂದು ಸಂದರ್ಭದಲ್ಲಿ ನ್ಯಾಯವನ್ನು ಕೊಡಲು, ಪರಿಹಾರವನ್ನು ನೀಡಲು ಅಧಿಕಾರವಿಲ್ಲದ ಬೀದಿಯಲ್ಲಿ ನಿಂತು ಹೋರಾಟ ಮಾಡುವ ಪಕ್ಷ ಅಂದರೆ ಅದು Social Democratic Party of India ಮಾತ್ರವೇ.
ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಮುಖ್ಯವಾಗಿ ಒಬ್ಬ ಮಹಾನ್ ವ್ಯಕ್ತಿ, ಒಬ್ಬ ಶಾಸಕರು ನಮ್ಮ ಸಮುದಾಯದಲ್ಲಿ ನ್ಯಾಯವನ್ನು ಕೊಡಲು ಸಿದ್ಧರಿದ್ದಾರೆ ಎಂಬ ಒಂದು ನಿರೀಕ್ಷೆಯಲ್ಲಿ ಇದ್ದ ಸಂದರ್ಭದಲ್ಲಿ ಆಗಿರ್ಬೋದು ನಾವು ನಿರಾಸೆ ಕಂಡದ್ದು. ಕಾರಣ, ಫಾರ್ ಎಕ್ಸಾಂಪಲ್, ಇಲ್ಲಿ ಮಹಿಳೆಯರಿಗೆ ತುಚ್ಛವಾಗಿ ಮಾತನಾಡಿದ ಸಂದರ್ಭದಲ್ಲಿ ಆಗಿರ್ಬೋದು, ಅಥವಾ ಮಸೀದಿಗಳಲ್ಲಿ ಶಸ್ತ್ರಾಸ್ತ್ರಗಳು ಇದೆ ಅಂತ ಹೇಳಿಕೆ ನೀಡಿರುವ ಸಂದರ್ಭದಲ್ಲಿ ಆಗಿರ್ಬೋದು, ಅಥವಾ 5 ನಿಮಿಷ ರಸ್ತೆಯ ಬದಿಯಲ್ಲಿ ನಮಾಜ್ ಮಾಡಿದ ಕಾರಣಕ್ಕೆ ಅವರ ಮೇಲೆ ಸುಮೋಟೋ ಕೇಸ್ ಹಾಕಿದ ಸಂದರ್ಭದಲ್ಲಿ ಆಗಿರ್ಬೋದು, ಪ್ರತಿಯೊಂದು ಸಂದರ್ಭದಲ್ಲಿ ದಿವ್ಯ ಮೌನಕ್ಕೆ ಶರಣಾಗಿ ಕತ್ತಲೆ ಕೋಣೆಯಿಂದ ಹೊರಗೆ ಬಾರದೆ ಒಂದು ಹೇಳಿಕೆಯನ್ನು ನೀಡಲು ಕೂಡ ಅಸಹಾಯಕರಾಗಿ ಬೆನ್ನೆಲುಬು ಗಟ್ಟಿ ಇರದ ಶಾಸಕರ ಮಧ್ಯೆ ನಾವು ಬದುಕುತ್ತಿದ್ದೇವೆ ಎಂಬುದು ನಮಗೆ ನಾಚಿಕೆಗೇಡಿನ ಸಂಗತಿಯಾಗಿದೆ. ಇಲ್ಲಿ ನಮ್ಮ ಪ್ರಧಾನಮಂತ್ರಿಯವರು ಅಚ್ಚೆ ದಿನ ನಿರೀಕ್ಷೆಯಲ್ಲಿ 10 ವರ್ಷಗಳಿಂದ ನಮ್ಮನ್ನು ಮೋಸ ಮಾಡುತ್ತಲೇ ಬಂದಿದ್ದಾರೆ. ಕತೆ, ಕವನ, ಕಾದಂಬರಿಗಳನ್ನು ಹೇಳುತ್ತಲೇ ನಮ್ಮನ್ನು ಏನು ಒಂದು ಮೋಸದ ಬಲೆಯಲ್ಲಿ ಇಟ್ಟು ಬಂದಿದ್ದಾರೆ. ಇವರು ಒಂದು ದೇಶವನ್ನು ಹಾಳು ಮಾಡಲು ಯುದ್ಧವೇ ಆಗಬೇಕೇ ಎಂದಿಲ್ಲ. ಹಲವಾರು ಜನರಿಗೆ ಧರ್ಮದ ನಶೆಯನ್ನು ಏರಿಸಿದರೆ ಆ ದೇಶವು ಸರ್ವನಾಶವಾಗುವುದು ಖಂಡಿತ. ಇಲ್ಲಿ ನಮ್ಮ ಪ್ರಧಾನಮಂತ್ರಿಯವರಿಗೆ ಏನೂ ಸಿಗದೇ ಇದ್ದ ಸಂದರ್ಭದಲ್ಲಿ ಎಲ್ಲವೂ ಅಸ್ತ್ರ ಮುಗಿದ ನಂತರ ಇವರಿಗೆ ಸಿಕ್ಕಿದಂತಹ ಒಂದು ಅಸ್ತ್ರ ಧರ್ಮ. ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ ಅಂತ ಮಾಡುತ್ತಾ ಸಮಾಜದಲ್ಲಿ, ದೇಶದಲ್ಲಿ ಸೌಹಾರ್ದತೆಯನ್ನು ಮುರಿದು ಒಡಕನ್ನು ತಂದಿಡುವಂತಹ ಸಾಹಸವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಪ್ರಧಾನಮಂತ್ರಿಯ ಜೊತೆಗೆ ಕೆಲವು ಅಂಧಭಕ್ತರು ಕೂಡ ನಮ್ಮ ಭಾರತ ದೇಶವನ್ನು ಒಂದು ಒನ್ ನೇಷನ್ ಒನ್ ಪಾರ್ಟಿ ಅಂತ ಹಿಂದೂ ರಾಷ್ಟ್ರವನ್ನು ಮಾಡಲು ಹೊರಟಿದ್ದಾರೆ. ಇಲ್ಲಿ ಇದಕ್ಕಿಂತ ಮುಂಚಿತವಾಗಿ ಭಾರತ ದೇಶವನ್ನು ಆಳಿದಂತಹ ಮೊಘಲರಾಗ್ಲಿ ಬ್ರಿಟಿಷರಾಗ್ಲಿ ಅವರಿಂದಲೇ ನಮ್ಮ ಭಾರತ ದೇಶವನ್ನು ಮುಸ್ಲಿಂ ರಾಷ್ಟ್ರವಾಗಲಿ ಕ್ರಿಶ್ಚಿಯನ್ ರಾಷ್ಟ್ರವಾಗಲಿ ಮಾಡಲು ಸಾಧ್ಯವಾಗಲಿಲ್ಲ. ಇನ್ನು 10 ವರ್ಷಗಳಲ್ಲಿ 10 ವರ್ಷದಿಂದ ಸರ್ಕಾರ ನಡೆಸುವ ಬಿಜೆಪಿ ಪಕ್ಷಕ್ಕೂ ಕೂಡ ಇದು ಖಂಡಿತವಾಗಿ ಅಸಾಧ್ಯ ಎಂಬುದನ್ನು ನಾನು ಇಲ್ಲಿ ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ. ಇಲ್ಲಿ ಮೊನ್ನೆ ಬೋಳಿಯೂರಿನಲ್ಲಿ ಆದಂತಹ ಒಂದು ಘಟನೆಯಲ್ಲಿ UT Khader ಅವರೊಂದು ಹೇಳಿಕೆ ನೀಡ್ತಾರೆ. ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದವರು ಬೋಳಿಯಾರಿನ ಸಮಸ್ಯೆಗೆ ಬರಬೇಡಿ, ಅವರನ್ನು ಅವರಷ್ಟಕ್ಕೆ ಬಿಟ್ಟು ಬಿಡಿ, ನಿಮ್ಮ ಒಂದು ಮತ ಕೂಡ ಇಲ್ಲಿ ಪ್ಲಸ್ ಆಗುವುದಿಲ್ಲ, ಬರೀ ಮೈನಸ್ ಆಗಿರ್ತದೆ ಅಂತ. ಇಲ್ಲಿ ಇದಕ್ಕೆ ಒಂದು ನಾನು ಉತ್ತರವನ್ನು ನೀಡಲಿಕ್ಕೆ ಬಯಸ್ತೇನೆ. ಬೋಳಿಯಾರಿನಲ್ಲಿ ಮಾತ್ರವಲ್ಲ, ದಕ್ಷಿಣ ಕನ್ನಡದಲ್ಲಿ ಮಾತ್ರವಲ್ಲ, ರಾಜ್ಯದಲ್ಲಿ ಮಾತ್ರವಲ್ಲ, ಇಡೀ ದೇಶದಲ್ಲಿ minus minus is equal to plus ಆಗುವ ಕಾಲ ಒಂದು ದಿನ ಬಂದೇ ಬರಲಿದೆ, ಅಂದು ಸತ್ಯವು ಮೆರೆಯಲಿದೆ ಅಂತ ಹೇಳಿಕೆ ಇಷ್ಟಪಡ್ತೇನೆ. ಇಷ್ಟು ಹೇಳಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದ.
ಧನ್ಯವಾದಗಳು. ಇಂದು ಮುಂದಿನ ಕಾರ್ಯಕ್ರಮ ನಮ್ಮ ಊರಿನ ಹಿರಿಯ ವ್ಯಕ್ತಿಯಾದಂತಹ ಹಾಜಿ ಮೊಹಮ್ಮದ್ ಹನೀಫ್ ಮೌಲವಿ ಇವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ. ನಮ್ಮ ಮೂಡುಶೆಡ್ಡೆ ಗ್ರಾಮ ಸಮಿತಿಯ ಅಧ್ಯಕ್ಷರಾದಂತಹ ಇಕ್ಬಾಲ್ AP ಇವರನ್ನು ನಾನು ಬರಮಾಡಿಕೊಳ್ಳುತ್ತೇನೆ. ಧನ್ಯವಾದಗಳು. ಹಾಗೆ ಮುಂದೆ ನಮ್ಮ ಊರಿನ ಯಾವುದೇ ಕೆಲಸ ಕಾರ್ಯಗಳಿದ್ದರೂ ಹಿಂಜರಿಯದೆ ಸಮಾಜ ಸೇವಕರೆಂದೇ ಹೆಸರುವಾಸಿಯಾಗಿರುವಂತಹ ನಮ್ಮ ನೆಚ್ಚಿನ ಹಾಗೆಯೇ ನಮ್ಮ ವಲಯ ಅಧ್ಯಕ್ಷರಾದಂತಹ ಇಕ್ಬಾಲ್ AP ಇವರಿಗೂ ನಾವೊಂದು ಸನ್ಮಾನ ಮಾಡಲು ಇಚ್ಛಿಸುತ್ತಿದ್ದೇವೆ. ಇದನ್ನು ಸ್ವೀಕರಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಹಾಗೆ ಮುಂದಕ್ಕೆ ಅದೇ ರೀತಿ ಇನ್ನೊಂದು ವ್ಯಕ್ತಿತ್ವ ಹೊಂದಿರುವಂತಹ ನಮ್ಮ ರಜಾಕ್ ಸ್ಕೈ ಇವರನ್ನು ಕೂಡ ನಾನು ಆತ್ಮೀಯವಾಗಿ ಆಹ್ವಾನಿಸುತ್ತಿದ್ದೇನೆ.
ಧನ್ಯವಾದಗಳು. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಾಯಕರಿಗೂ, ಕಾರ್ಯಕರ್ತರಿಗೂ, ಸಮಸ್ತ ಊರಿನ SDPIಯ ಬೆಂಬಲಿಗರಿಗೂ, ಹಾಗೆಯೇ ಆರಕ್ಷಕ ಠಾಣಾ ಸಿಬ್ಬಂದಿಗಳಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಹಾಗೆ ಇಲ್ಲಿ ಚಹಾ ತಿಂಡಿಯ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದನ್ನೆಲ್ಲರೂ ಸ್ವೀಕರಿಸಿ ಹೋಗಬೇಕಾಗಿ ವಿನಂತಿ.